ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ದೇವರು ಮತ್ತು ನಾಮ ಬೇರೆಯಲ್ಲ, ದೇವರು ಮತ್ತು ನಾಮ ಭಿನ್ನವಲ್ಲ. ನಮ್ಮ ಅನುಭವಕ್ಕೆ ಬಂದಿರುವುದೇ ನಿಜವಾಗಿದ್ದರೂ ನಾವು ಅದರಂತೆ ನಡೆಯುತ್ತೇವೆಯೇ? ಅನೇಕ ಸಂಗತಿಗಳು ಕೆಟ್ಟದೆಂದು ನಮ್ಮ ಅನುಭವಕ್ಕೆ ಬಂದರೂ ಅವನ್ನು ಮಾಡದಿರುತ್ತೇವೆಯೇ? ಅದೇ ಇದೇ ನಮ್ಮಲ್ಲಿರುವ ದೋಷವಾಗಿದೆ. ದೊಡ್ಡ ಮನುಷ್ಯರದು ಮಾತ್ರ ಹಾಗಿರುವುದಿಲ್ಲ. ಅವರಿಗೆ ಅನುಭವಕ್ಕೆ ಬಂದಿದ್ದನ್ನು ಅವರು ಆಚರಿಸಿ ತೋರಿಸಿದರು. ಆದ್ದರಿಂದಲೇ ಅವರು ಸಂತ ಪದವಿಯನ್ನು ಪಡೆದರು. ನಿಜವಾಗಿ ನಮ್ಮ ಮೇಲೆ ಸಂತರ ಉಪಕಾರ ಎಷ್ಟು ದೊಡ್ಡದಾಗಿದೆ. ಜಗತ್ತಿನಲ್ಲಿನ ಸುಖವು ನಿಜ ಸುಖವಾಗಿರದೆ ದುಃಖವೇ ತಾಳಿದ ಕೇವಲ ಸುಖದ ವೇಷ ಮಾತ್ರವಾಗಿದೆ. ಹೀಗೆ ಅವರ ಅನುಭವಕ್ಕೆ ಬಂದಾಗ ಅವರು ಆ ಸುಖದ ಕಡೆಗೆ ಬೆನ್ನು ಹಾಕಿ ನಿಜವಾದ ಸುಖದ ಶೋಧನೆಗೆ ತೊಡಗುತ್ತಾರೆ. ಪರಮೇಶ್ವರ ಪ್ರಾಪ್ತಿಯೇ ನಿಜ ಸುಖವಾಗಿದೆ ಎಂದು ಅವರಿಗೆ ಕಂಡುಬಂದಿತು. ಆ ಪ್ರಾಪ್ತಿಯ ಬಹಳ ಸುಲಭ ಮಾರ್ಗವೆಂದರೆ ಈಶ್ವರನ ನಾಮವೇ ಆಗಿದೆ. ಇದನ್ನೇ ವೇದಕಾಲದಿಂದ ಹಿಡಿದು ಇಂದಿನವರೆಗೆ ಎಲ್ಲ ಸಾಧು ಸಂತರು ಅನುಭವಿಸಿ ಹೇಳಿರುವರು. ಸದ್ಗುರುವಿನಿಂದ ದೊರೆತ ಈಶ್ವರನ ನಾಮವನ್ನು ಪ್ರೇಮದಿಂದ, ಭಕ್ತಿಯಿಂದ ಮತ್ತು ಏಕಾಗ್ರತೆಯಿಂದ ಜಪಿಸಿದರೆ ಪರಮೇಶ್ವರನು ನಮ್ಮ ಬಳಿಯಲ್ಲಿ ಬಂದು ನಿಲ್ಲುವನು ಎಂಬ ಅನುಭವವನ್ನು ಎಲ್ಲ ಸಂತರು ಉಚ್ಚ ಕಂಠದಿಂದ ಹೇಳಿರುವರು. ನಾವು ಹಾಗೆ ನಾಮವನ್ನು ಜಪಿಸುತ್ತೇವೆಯೇ? ನಾಮಕ್ಕಾಗಿ ನಾಮವನ್ನು ನಾವು ಜಪಿಸುತ್ತೇವೆಯೇ? ಅಥವಾ ಮನಸ್ಸಿನಲ್ಲಿ ಯಾವುದಾದರೂ ಇಚ್ಛೆ ವಾಸನೆ ಇಟ್ಟುಕೊಂಡು ಜಪಿಸುತ್ತೇವೆಯೇ? ಯಾವುದೇ ವೃತ್ತಿಯು ಏಳಲು ಬಿಡದೆ ನಾಮಸ್ಮರಣೆ ಮಾಡಿದರೆ ದೇವರು ಏನೂ ದೂರವಿಲ್ಲ. ಯಾವುದೇ ವೃತ್ತಿಯು ಏಳಲು ಬಿಡದೆ ನಾಮಸ್ಮರಣೆ ಮಾಡಿದರೆ ದೇವರು ಏನೂ ದೂರವಿಲ್ಲ. ದೇವರು ಮತ್ತು ನಾಮ ಇವೆರಡೂ ಭಿನ್ನವಾಗಿಲ್ಲ. ನಾಮವೆಂದರೆ ದೇವರು ಮತ್ತು ದೇವರೆಂದರೆ ನಾಮ. ನಾಮವು ಒಮ್ಮೆ ನಾಲಿಗೆಯಲ್ಲಿ ನಿಂತು ಬಿಟ್ಟರೆ ದೇವರು ಕೈವಶನಾದಂತೆಯೇ.
ಮಕ್ಕಳು ಗಾಳಿಪಟವನ್ನು ಹಾರಿಸುತ್ತಾರೆ. ಯಾವುದಾದರೂ ಗಾಳಿಪಟ ಕಾಣದಷ್ಟು ಆಕಾಶದ ಮೇಲೆ ಹೋಗುತ್ತದೆಯೇ? ಆದರೂ ಆ ಗಾಳಿಪಟವನ್ನು ಹಾರಿಸುವವನು ಹೇಳುತ್ತಾನೆ, ನನ್ನ ಕೈಯಲ್ಲಿ ಗಾಳಿಪಟವಿದೆ. ಕಾರಣ, ಗಾಳಿಪಟದ ದಾರ ಅವನ ಕೈಯಲ್ಲಿ ಇರುತ್ತದೆ. ಎಲ್ಲಿಯವರೆಗೆ ಅಖಂಡ ನಾಮ ಸ್ಮರಣೆಯ ಹಗ್ಗ ನಮ್ಮ ಕೈಯಲ್ಲಿ ಇರುವುದೋ ಅಲ್ಲಿಯವರೆಗೆ ಪರಮೇಶ್ವರನು ನಮ್ಮ ಕೈಯಲ್ಲಿ ಇರುತ್ತಾನೆ. ಆ ಹಗ್ಗ ತುಂಡಾದರೆ ಪರಮೇಶ್ವರನು ದೂರವಾಗುತ್ತಾನೆ. ನಮ್ಮ ನಾಮ ಸ್ಮರಣೆಗೆ ಒಂದು ಅತ್ಯಂತ ಅವಶ್ಯಕ ಮಾತು ಇದೆ. ನಮ್ಮ ಜೀವನದಲ್ಲಿ ಪರಮೇಶ್ವರನ ಹೊರತಾಗಿ ಏನೂ ನಡೆಯುವುದಿಲ್ಲವೆಂದು ಎಲ್ಲಿಯವರೆಗೆ ನಮಗೆ ಅನಿಸುವುದಿಲ್ಲವೋ ಅಲ್ಲಿಯವರೆಗೆ ನಮ್ಮ ನಾಮಸ್ಮರಣೆ ನಿಜವಾಗಿರುವುದಿಲ್ಲ. ಪರಮೇಶ್ವರನೇ ನಮ್ಮ ಜೀವನದ ಆಧಾರವಾಗಿದ್ದಾನೆ. ಅವನಲ್ಲದೆ ನಮಗೆ ಬದುಕಲು ಸಾಧ್ಯವೇ ಇಲ್ಲ. ಇಂತಹ ವೃತ್ತಿ ಉಂಟಾದ ಬಳಿಕ ಆಗುವ ನಾಮಸ್ಮರಣೆಯೇ ನಿಜವಾದ ನಾಮಸ್ಮರಣೆಯಾಗಿದೆ. ನಮ್ಮ ಸ್ಥಿತಿ ತೀರಾ ಇದಕ್ಕೆ ವಿಪರೀತವಾಗಿದೆ. ಪರಮೇಶ್ವರನಿಲ್ಲದೆ ನಮ್ಮದು ಅಂದರೆ ನಮ್ಮ ಜೀವನ ಎಲ್ಲಿಯೂ ನಿಲ್ಲುವುದಿಲ್ಲ ಎಂದೇ ನಾಮಸ್ಮರಣೆ ಮಾಡುತ್ತೇವೆ. ಹಾಗಿರುವಾಗ ಪರಮೇಶ್ವರನಾದರೂ ಹೇಗೆ ಬಂದಾನು? ಪರಮೇಶ್ವರನ ನಾಮವೇ ನಮ್ಮ ಜೀವನದ ಸರ್ವಸ್ವವೆಂದು ತಿಳಿದು ನಾಮ ಜಪಿಸಿದರೆ ಜೀವನದ ಸಾರ್ಥಕತೆ ಆಗದೇ ಇರಲಾರದು. ನಾಮದಿಂದ ಭಗವಂತನ ಪ್ರಾಪ್ತಿ ಆಗಿಯೇ ಆಗುವುದೆಂಬ ನಿಶ್ಚಿತತೆ ಇರಬೇಕು. ಇಂತಹ ನಾಮಕ್ಕೆ ನಿಷ್ಠೆಯ ನಾಮ ಎಂದು ಹೇಳುತ್ತಾರೆ. ಭಕ್ತ, ಭಗವಂತ ಮತ್ತು ನಾಮ ಮೂರು ಏಕರೂಪವೇ ಆಗಿದೆ. ನಾಮ ಇರುವಲ್ಲಿ ಭಕ್ತನಿದ್ದಾನೆ ಹಾಗೂ ಅಲ್ಲಿಯೇ ಭಗವಂತನೂ ಇದ್ದಾನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.